ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ. ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ನಮೋಸ್ತುತೆ. ದೀಪ.
ಅತ್ಯಂತ ವೈಶಿಷ್ಟ್ಯಮಯವಾದಂತಹ ಸಂದರ್ಭದಲ್ಲಿ ಇದೀಗ ಪುಟ್ಟ ಪೋರಿನಿಂದ ಈ ಒಂದು ಕ್ರೀಡಾ ದಿನ ಆರಂಭ.
ಇದೀಗ ಬಾಲಕಿಯರಿಂದ ಹಗ್ಗದ Mallakamba ಪ್ರಾರಂಭವಾಗ್ತಾ ಇದೆ. ಸರಾಗವಾಗಿ ಏಣಿಯ ಮೇಲೆ ಹತ್ತುವ ರೀತಿಯಲ್ಲಿ ಹಗ್ಗದಲ್ಲಿ ತನ್ನ ದೇಹದ ಭಾಗವನ್ನ ಹೊತ್ತು ವಿದ್ಯಾರ್ಥಿನಿ ಈಗ ಹಗ್ಗದಲ್ಲಿ ನಡೀತಾ ಇದ್ದಾಳೆ. ಏಣಿಯ ಆಕಾರದಲ್ಲಿ ಹಗ್ಗದಲ್ಲಿ ಈಗ ಪ್ರದರ್ಶನವನ್ನು ಮಾಡ್ತಾ ಇದ್ದಾಳೆ. ಅದೇ ರೀತಿ ಬಾಲಕರು ಮಲ್ಲಕಂಬದಲ್ಲಿ ಪ್ರದರ್ಶನವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಓಕೆ ಬಾಯ್ಸ್ ರೆಡಿ.
ಇದೀಗ ಬಾಲಕರ ಸ್ಥಿರ ಮಲ್ಲಕಂಬದ ಪ್ರದರ್ಶನ.
ಲೋಪಲ್ಲಕಂಬದಲ್ಲಿ ಕ್ರಾಸ್ ಅಂತಕ್ಕಂಥ ಆಸನವನ್ನು ಪ್ರದರ್ಶನ ಮಾಡಿ ಪುಷ್ಪದ ಆಕಾರದಲ್ಲಿ ಪದ್ಮಾಸನದಲ್ಲಿ ಒಂದು Mallakamba ತೋರಿಸ್ತಾ ಇದ್ದಾಳೆ.
ಇದೀಗ ಪದ್ಮಾಸನದಲ್ಲಿ ಜೊತೆಗೆ ಪರ್ವತಾಸನ ಕುಮಾರಿ ಸಹಜ.
Tulasigiri ಪಿಕೆಪಿಎಸ್ ನ ಅಧ್ಯಕ್ಷರಾಗಿರುವ ಶ್ರೀಯುತ ವೆಂಕಣ್ಣ ಬಾಲರೆಡ್ಡಿ ಅವರು ವೇದಿಕೆ ಮುಂಭಾಗಕ್ಕೆ ಆಗಮಿಸಬೇಕು. Tulasigiri ಯ ಪಿಕೆಪಿಎಸ್ ನ ಅಧ್ಯಕ್ಷರಾಗಿರುವ ಶ್ರೀಯುತ ವೆಂಕಣ್ಣ ಬಾಲರೆಡ್ಡಿ ಅವರು ವೇದಿಕೆಯ ಮುಂಭಾಗಕ್ಕೆ ಆಗಮಿಸಬೇಕು.
ಹಲೋ, ಇದೀಗ ಹಗ್ಗದ ಮಲ್ಲಕಂಬದಲ್ಲಿ ಮತ್ತೊಂದು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ ವಿದ್ಯಾರ್ಥಿನಿ. ಅದೇ ರೀತಿ ಬಾಲಕರು ಕೂಡ ಮಲ್ಲಕಂಬದಲ್ಲಿ ಪ್ರದರ್ಶನವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ.
ಕ್ರಾಸ್ ಅಂತಕ್ಕಂಥ ಆಸನವನ್ನು ಹಾಕಿ
ಬಸ್ ಕ್ರಿಸ್ತಾಸನ, ಯೇಸು ಕ್ರಿಸ್ತನನ್ನ ಸಿಲುಬೆಗೆ ಏರಿಸಿದ ರೀತಿಯಲ್ಲಿ ತನ್ನ ದೇಹದ ಶರೀರವನ್ನು ಸೋರಿಸ್ತಾ ಇದ್ದಾರೆ. ಜಾಬ್ ಯಾವುದೇ ಕೈಗಳ ಸಹಾಯವಿಲ್ಲದೆ ಹಗ್ಗದಲ್ಲಿ ಆಸನವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ.
ಮತ್ತೋರ್ವ ರಾಷ್ಟ್ರಮಟ್ಟದ ಕ್ರೀಡಾಪಟು ಈಗ ಹಗ್ಗದ ಮಲ್ಲಕಂಬದಲ್ಲಿ ಬರ್ತಾ ಇದ್ದಾಳೆ.
ಕುಮಾರಿ ಪವಿತ್ರ ಕೊಳಗೇರಿ ಖೇಲೋ India ದಲ್ಲಿ ಭಾಗವಹಿಸಿ ಬಂದಿರುವಂತಹ ಕ್ರೀಡಾಪಟು ಇದೀಗ ತಮ್ಮೊಂದಿಗೆ ನಿದ್ರಾಸನ ಎನ್ನುವಂತಹ ಅದ್ಭುತ ಆಸನದ ಪ್ರದರ್ಶನವನ್ನು ತೋರ್ಪಡಿಸ್ತಾ ಇದ್ದಾಳೆ. ಕುಮಾರಿ ಪವಿತ್ರ ಜಾಬ್ ಜೊತೆಗೆ ನಟರಾಜಾಸನ. ಇದೀಗ ಇನ್ನೋರ್ವ ರಾಷ್ಟ್ರಮಟ್ಟದ ಪ್ರತಿಭೆ ಕುಮಾರಿ ಇಲ್ಲಿರಾ ಸೊನ್ನದ್. ಸತತ ಐದು ಬಾರಿ ರಾಷ್ಟ್ರಮಟ್ಟದಲ್ಲಿ ಮಿಂಚಿರುವಂತಹ ಕುಮಾರಿ ಇದೀಗ ರೋಪ್ ಮಲ್ಲಕಂಬದಲ್ಲಿ.
ಈಗ ಬಾಲಕರು ಮಲ್ಲಕಂಬದಲ್ಲಿ ಮತ್ತೊಂದು ಪ್ರದರ್ಶನವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ.
ಇದೀಗ ಡೈರೆಕ್ಟ್ ವಾಪಿ ಅಂತೇಳಿ ಕರೀತಾ ಇದ್ದಾವ. ಜೊತೆಗೆ ಡೈರೆಕ್ಟ್ ನಿದ್ರಾಸನ್.
ಕಂಬಕ್ಕೆ ನಮಸ್ಕರಿಸುವ ಮೂಲಕ ಈಗ ಪ್ರಾರಂಭ ಮಾಡ್ತಾ ಇದ್ದಾರೆ ಬಾಲಕರು. ಸಲಾಮಿ ಅಂತಕ್ಕಂಥ ಆಸನವನ್ನ ಈಗ ಸ್ಥಿರ ಮಲ್ಲಕಂಬದಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾನೆ. ಕಂಬಕ್ಕೆ ನಮಸ್ಕರಿಸುವ ರೀತಿಯನ್ನ ಈಗ ಪ್ರಸ್ತುತಪಡಿಸ್ತಾ ಇದ್ದಾನೆ ವಿದ್ಯಾರ್ಥಿ.
ಅದ್ಭುತವಾಗಿರುವಂತಹ ಡಿಸ್ಮೌಂಟ್ ಕ್ರಿಸ್ತಾಸನ್ ಟು ಡಿಸ್ಮೌಂಟ್.
ಚಾಪುಡಿ ಅಂತಕ್ಕಂಥ
ಇದೀಗ ಕಂಬದಲ್ಲಿ ಕುಮಾರ್ ಹನುಮನ್, ರಾಷ್ಟ್ರಮಟ್ಟದ ಪ್ರತಿಭೆ ಹನುಮನ್. ಇದೀಗ ದಸರಂಗ್ ತನ್ನ ಎರಡು ತೊಡೆಗಳ ಸಹಾಯದ ಮೇಲೆ ಕೆಳಕೆಳಗಾಗಿ ಮಾಡುವಂತಹ ಆಸನದಲ್ಲಿ ದಸರಂಗ್ ಮಾಡಿ ಕೆಳಗಿಳಿದಿದ್ದಾರೆ.
ಬಾಲಕಿಯರ ಹಗ್ಗದ ಮಲ್ಲಕಂಬದಲ್ಲಿ ಗುರುಮುಖ ಅಂತಕ್ಕಂಥ ಆಸನವನ್ನು ಪ್ರದರ್ಶನ ತೋರಿಸ್ತಾ ಇದ್ದಾನೆ ಈಗ ವಿದ್ಯಾರ್ಥಿನಿ. ಅದೇ ರೀತಿ ಮತ್ತೊಂದು ಪರ್ವತಾಸನ.
ಕಂಬದಲ್ಲಿ ಕುಮಾರ್ ಕೃಷ್ಣ ಮಾರ್ಕೇರ್ ಇದೀಗ ಕೂರ್ಮಾಸನ. ವಿದ್ಯಾರ್ಥಿ ಪ್ರದರ್ಶನ ನೀಡುತ್ತಿರುವಂತಹ ಆಸನ ಕೂರ್ಮಾಸನ ಟು ಡಿಸ್ಮೌಂಟ್.
ಅನುಪಮ ಹಳ್ಪತ್ ರಾಷ್ಟ್ರಮಟ್ಟದ ಕ್ರೀಡಾಪಟು ತಮ್ಮೆದುರಿಗೆ ಈಗ ಹಗ್ಗದ ಮಲ್ಲಕಂಬದಲ್ಲಿ ಮತ್ತೊಂದು ಪ್ರದರ್ಶನವನ್ನು ತೋರಿಸ್ತಾ ಇದ್ದಾಳೆ.
ಗ್ರಾಮದ ಬೀದಿ ತಪ್ಪು ಅದ್ಭುತವಾದಂತಹ ಡೊಳ್ಳಿನ ಸದ್ದಿನ ಮುಖೇನ ಗ್ರಾಮೀಣ ಒಂದು ಗ್ರಾಮೀಣ ಒಂದು ಹೆಮ್ಮೆಯನ್ನ ಮಾಡಿರುವ ನಮ್ಮ ಎಲ್ಲ ಡೊಳ್ಳಿನ ಸಂಗಡಿಗರಿಗೂ ಸಹಿತ ಈ ಒಂದು ಪ್ರೀತಿಯ ಸವಿನೆನಪಿನ ಕಾಣಿಕೆಯನ್ನ ಶ್ರೀಯುತ ಎಂ ಎ ಫಕೀರನವರ್ ಸರ್ ಹಾಗೂ ಎಚ್ ಬಿ ಗಡಿಗೆನವರ್ ಸರ್ ಅವರು ನೀಡಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಕಂಬದ ಮೇಲೆ ಏಕಪಾದ ಶಿರಾಸನ್ ಟು ಕ್ಯಾಚ್. ಈಗ ಅದೇ ರೀತಿ ಹಗ್ಗದಲ್ಲಿ ಕುಮಾರಿ ವೈಷ್ಣವಿ, ನಾಲ್ಕನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿರ್ತಕ್ಕಂಥ ಕ್ರೀಡಾಪಟು ಕುಮಾರಿ ವೈಷ್ಣವಿ. ಇದೀಗ ರಾಷ್ಟ್ರಮಟ್ಟದ ಪ್ರತಿಭೆ ಹಿರಿಯ ಆಟಗಾರ ಕುಮಾರ್ ಕೃಷ್ಣ ಲದ್ದಿ ತಮ್ಮೊಟ್ಟಿಗೆ ಚಕೋರಾಸನ ಮಾಡೋದಕ್ಕೆ ಮೇಲೆ ಹೋಗ್ತಾ ಇದ್ದಾರೆ. ಚಕೋರಾಸನ ಅತಿ ಕಷ್ಟಕರವಾಗಿರುವಂತಹ ಕಬಡ್ಡಿ ಹಾಗೂ ಮಲ್ಲಕಂಬದಲ್ಲಿ ಯೂನಿವರ್ಸಿಟಿ ಬ್ಲೂ ಆಗಿ ಹೊರಹೊಮ್ಮಿರುವಂತಹ ಕ್ರೀಡಾಪಟು ಕುಮಾರ್ ಕೃಷ್ಣ ಲದ್ದಿ. ಅದೇ ರೀತಿ ಇನ್ನೋರ್ವ ಹಿರಿಯ ಕ್ರೀಡಾಪಟು ಈತ ಕೃಷ್ಣ ಭಜಂತ್ರಿ. ಈತ ಇನ್ನೋರ್ವ ರಾಷ್ಟ್ರಮಟ್ಟದ ಪ್ರತಿಭೆ ಕುಮಾರಿ ಮಂಜುಳಾ ಹುಲಗಣ್ಣವರ್. ತಮ್ಮೊಟ್ಟಿಗೆ ಸಿಂಗಲ್ ರೀಕ್ಯಾಪ್. ಅದ್ಭುತವಾಗಿರುವಂತಹ ಆಸನವನ್ನ ಪ್ರದರ್ಶಿಸ್ತಾ ಇದ್ದಾಳೆ. ಜೋರಾದ ಚಪ್ಪಾಳೆ.
ಈಗ saddle front catch. Kumar Prashant Sonna, Prashant Sonna ರಾಷ್ಟ್ರಮಟ್ಟದ ಕ್ರೀಡಾಪಟು, ಜೂನಿಯರ್ ಕಬಡ್ಡಿಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಗೊಂಡಿರುವಂತಹ ಕ್ರೀಡಾಪಟು ಕುಮಾರ್ ಪ್ರಶಾಂತ್ ಇದೀಗ ವೀರಭದ್ರಾಸನ್ ಟು ಕ್ಯಾಚ್. ಇದೀಗ ಡಬಲ್ ರೀಕ್ಯಾಪ್. ಕುಮಾರಿ ಪದ್ಮಾ ಸೊನ್ನ ಡಬಲ್ ರೀಕ್ಯಾಪ್ ಮಾಡಿ ಕೆಳಗಿಳಿತಿದ್ದಾರೆ. ಅದೇ ರೀತಿ ಏಕನಾಥ್ ದೇವಟಗಿ ಇದೀಗ ಇಲ್ಲಿ ಪಾಯಾಚಾಪಾರ ಫ್ಲಾಗ್ ಅಂತೇಳಿ ಕರೀತಾ ಇದ್ದಾವೆ. ಪ್ರತಿಭೆ ಕುಮಾರ್ ಶಿವಾನಂದ್ ಲಾಯಣ್ಣವರ್ ಸತತ ಎಂಟು ಬಾರಿ ರಾಷ್ಟ್ರಮಟ್ಟವನ್ನು ಪ್ರತಿನಿಧಿಸಿ ಅತಿ ಅದ್ಭುತವಾಗಿರುವಂತಹ ಆಸನದ ಪ್ರದರ್ಶನ. ಇಲ್ಲಿ ಸ್ಟಡಲ್ ಜೊತೆಗೆ ಹ್ಯಾಂಡ್ ಸ್ಟ್ಯಾಂಡ್ ಅದ್ಭುತವಾಗಿರುವಂತಹ ಪ್ರತಿಭೆ ಕುಮಾರ್ ಶಿವಾನಂದ್ ಲಾಯಣ್ಣವರು. ತರ್ಕ ಕೋಡಿಲಗದ ಆಸನ direct shoulder plank to Padmasana. ಇದಾದೇ ರೀತಿ ಕುಮಾರಿ ಲಕ್ಷ್ಮೀ ಹೊನ್ನಪ್ಪನವರ್ ರಸ್ ಚಕೋರಾಸನ. ಇದೀಗ ಭಾವನೆಗೊಳ್ಳಲಿದೆ ರೋಪ್ ಹಾಗೂ ಪೋಲ್. ಇದೀಗ ಕಂಬದಲ್ಲಿ ಗೋಪುರಗಳ ಪ್ರದರ್ಶನದಲ್ಲಿ ರಾಷ್ಟ್ರಮಟ್ಟದಲ್ಲಿ ಬಂಗಾರದ ಪದಕವನ್ನ ಪಡೆದುಕೊಂಡಿರುವಂತಹ ತಂಡ ಇದೀಗ ಗೋಪುರಗಳ ಪ್ರದರ್ಶನಕ್ಕೆ ಅಣಿಯಾಗ್ತಾ ಇದೆ. ಅದೇ ರೀತಿ ಬಾಲಕಿಯರ ತಂಡ. ನೋಡೋಣ ಒಂದ್ಸಾರಿ ಪ್ರೇಕ್ಷಕರ ಚಪ್ಪಾಳೆಯ ಸದ್ದು ಹೇಗಿರ್ತದೆ ಅಂತಕ್ಕಂಥದ್ದನ್ನ. ನಿಮ್ಮ ಮನೆಯ ಕಂದಮ್ಮಗಳ ಪ್ರದರ್ಶನ ಇಂದು Tulasigiri ದೇಗುಲದ ಅಂಗಳದಲ್ಲಿ ನಡೀತಾ ಇದೆ. ಅದ್ಭುತವಾಗಿರುವಂತಹ ಗೋಪುರ ಇದೀಗ ಬಾಲಕ ಹಾಗೂ ಬಾಲಕಿಯರಿಂದ. ಗ್ರಾಮವೇ Tulasigiri ಗ್ರಾಮ. ಅಂತಹ ಗ್ರಾಮದಲ್ಲಿ ಇಂದು ನಡೀತಾ ಇದೆ ಪ್ರಪ್ರಥಮ ರಾಜ್ಯ ಮಟ್ಟದ Mallakamba ಕ್ರೀಡಾಕೂಟ. ಎಲ್ಲ ಗಣ್ಯರು ಕೂಡ ಒಂದು ಭಾವಚಿತ್ರವನ್ನು ತೆಗೆಸಿಕೊಳ್ತಾ ಇದ್ದಾರೆ. ಈ ಬಾಲಕಿಯರು ಕೂಡ ತಮ್ಮ ಗೋಪುರದ ಸಿದ್ಧತೆಯನ್ನು ಮಾಡಿಕೊಳ್ಬೇಕು.
ಅದ್ಭುತವಾಗಿರುವಂತಹ ಗೋಪುರ ಕುಮಾರ್ ಶಿವಾನಂದ್ ಲಾಯನ್ ಅವರ ನೇತೃತ್ವದ ತಂಡ.
ಹೆಸರನ್ನು ತೀರಿಸಲು ಸಾಕಷ್ಟು ಸಾಧಕರು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ತಮ್ಮದೇ ಆದಂತಹ ಸೇವೆಯನ್ನ ನೀಡಿ Tulasigiriಯ ಹೆಸರನ್ನ ನಾಡಿನಾದ್ಯಂತ ಪರಿಚಯಿಸಿರುವ ಎಲ್ಲ ಸಾಧಕ ಜೀವಗಳಿಗೆ ಎಲ್ಲ ಗಣ್ಯಾತಿ ಗಣ್ಯರು ಸೇರಿ ಸನ್ಮಾನವನ್ನ ನೀಡುವಂತಹ ಒಂದು ಶುಭಗಳಿಗೆ ಶ್ರೀಯುತ ಗಿರಿಯಪ್ಪ ಜೈನಾಪುರ್ ಪಾರಿಜಾತ, ಮನೋಹರ್ ಕೆರ್ಕಲ್ಮಟ್ಟಿ ಸೈಕ್ಲಿಂಗ್ ವಿಭಾಗ, ಕಾಮಣ್ಣ ಹಡಪ ಸೈಕ್ಲಿಂಗ್, ಗೋವಿಂದಪ್ಪ ಪೂಜಾರ್ ನಾಟಕ.